ಫೆಬ್ರವರಿ 11ರಿಂದ 4 ದಿನಗಳ ಕಾಲ ಇನ್ವೆಸ್ಟ್ ಕರ್ನಾಟಕ ಸಮಾವೇಶ ನಡೆಯಲಿದೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಉದ್ಘಾಟನೆ ಮಾಡ್ತಾರೆ ಕಾರ್ಯಕ್ರಮವನ್ನ. ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಫೆಬ್ರವರಿ 11ರಿಂದ 4 ದಿನಗಳ ಕಾಲ ನಡೆಯುತ್ತಾ ಇದೆ. ಕೇಂದ್ರ ರಕ್ಷಣಾ ಸಚಿವರು ಉದ್ಘಾಟನೆ ಮಾಡ್ತಾರೆ. ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಕೈಗಾರಿಕಾ ಸಚಿವರಾದಂತಹ ಎಂಬಿ ಪಾಟೀಲ್ ಅವರು. ರಾಜ್ಯಪಾಲರು, ಸಿಎಂ ಹಾಗೆ ಕೇಂದ್ರ ರಾಜ್ಯದ ಸಚಿವರು ಸೇರಿ ಗಣ್ಯರು ಉಪಸ್ಥಿತರಿರ್ತಾರೆ. ಸಮಾರೋಪ ಸಮಾರಂಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ಭಾಗಿಯಾಗ್ತಾರೆ. ರಾಜ್ಯದ ಕೈಗಾರಿಕಾ ವಲಯದ ಸಾಧಕರಿಗೆ ಸನ್ಮಾನವನ್ನ ಮಾಡಲಾಗುತ್ತೆ. ಉದ್ಯಮಿ ಆನಂದ್ ಮಹೇಂದ್ರ, ಸಜ್ಜನ್ ಜಿಂದಾಲ್, ಕಿರಣ್ ಮಜುಮ್ದಾರ್, ಕಿರ್ಲೋಸ್ಕರ್, Patrick Lord, Vivek Lalu, Michael Prick ಸೇರಿ ಹಲವರು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಸಮಾವೇಶದಲ್ಲಿ 15 ಸೆಮಿನಾರ್ಗಳ ಆಯೋಜನೆ ಸಹ ಮಾಡಲಾಗಿದೆ. ಜಗತ್ತಿನ ಸವಾಲುಗಳಿಗೆ ಅನುಗುಣವಾಗಿ ಕೈಗಾರಿಕಾ ನೀತಿಯನ್ನ ತರ್ತೀವಿ ಅಂತ ಇನ್ವೆಸ್ಟ್ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಎಂಬಿ ಪಾಟೀಲ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
Making sweets, sugar consumption is there in India, Pakistan. Because in festivals and all this, we use a lot of sugar. We have HMP, Hindustan. Invest Karnataka 2025 ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ 2025ರ ಕಾರ್ಯಕ್ರಮಕ್ಕೆ ದಿನಾಂಕ 11ಕ್ಕೆ 4 ಗಂಟೆಗೆ ಉದ್ಘಾಟನೆ ಇದೆ. 12, 13 2 ದಿವಸ SME connect ಹಾಗೂ ವೆಂಚುರೈಸು ಮತ್ತು ಇನ್ನಿತರ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಡೀತದೆ. 14ಕ್ಕೆ ವ್ಯಾಲಿಡಿಕ್ಟರಿ ಫಂಕ್ಷನ್ ಆಗುತ್ತೆ ಬೆಳಗ್ಗೆ 12 ಗಂಟೆಗೆ. 12ನೇ ತಾರೀಕಿಗೆ ಇನ್ವೆಸ್ಟ್ ಕರ್ನಾಟಕ ಅವಾರ್ಡ್ಸ್ ಕೊಡ್ತಾ ಇದ್ದೀವಿ. ಅಂದರೆ ನಮ್ಮಲ್ಲಿ ಸುಮಾರು 14-15 ಕಂಪನೀಸ್ಗಳಿಗೆ, ಇಂಡಸ್ಟ್ರೀಸ್ಗೆ ನಮ್ಮ ಕರ್ನಾಟಕದ ಪ್ರಗತಿಗೆ, ಬೆಳವಣಿಗೆಗೆ ಸಹಕಾರಿಯಾಗಿದ್ದವ್ರನ್ನ ಪ್ರಪ್ರಥಮ ಬಾರಿಗೆ ಇವತ್ತು ದಿವಸ ನಾವೆಲ್ಲರನ್ನೂ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಪಿಯೂಷ್ ಗೋಯಲ್ ಅವರು ಬಹುತೇಕ ಆ ಕಾರ್ಯಕ್ರಮಕ್ಕೆ ಅವ್ರು ಬರ್ತಾರೆ. ಸಂಪೂರ್ಣವಾಗಿ ನಾವು 12th and 13th 2 ದಿವಸ ಡೆಡಿಕೇಟೆಡ್ ಬಿಸ್ನೆಸ್ ಏನಿದೆ ಅದರಲ್ಲಿ SME connect, ವೆಂಚುರೈಸು ಮತ್ತು ಸುಮಾರು 15 ಏನು ಸೆಮಿನಾರ್ಸು, ರೌಂಡ್ ಟೇಬಲ್ಸು ಇವೆಲ್ಲವೂ ಕೂಡ ನಡೀತದೆ. 60ಕ್ಕೂ ಹೆಚ್ಚಿಗೆ ಸ್ಪೀಕರ್ಸ್ ಇವತ್ತೊಂದು ಸಹ ಈ ಒಂದು ಇನ್ವೆಸ್ಟರ್ಸ್ ಮೀಟ್ನಲ್ಲಿ ತಮ್ಮ ಒಂದು ಮಾತುಗಳನ್ನ ಆಡಲಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.